ಒಂದು ವ್ಯತ್ಯಾಸಗಳನ್ನ ದಯವಿಟ್ಟು ಸರಿಪಡಿಸ್ಕೊಳ್ಳಿ. ದಯವಿಟ್ಟು ಅದನ್ನ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುವಂಥದ್ದು, ದೊಡ್ಡ ಮಟ್ಟದಲ್ಲಿ ಅದನ್ನು ಆಕ್ರೋಶ ವ್ಯಕ್ತಪಡಿಸೋದು ಬೇಡ. ನಾವೆಲ್ಲ ಇದೀವಿ ಇಲ್ಲಿ. ನಿಂತು ಇಲ್ಲಿ ಕೂತರೆಲ್ಲ ಸೋತಿರೋರು, ಯಾರೋ ಒಬ್ರು ಗೆದ್ದಿರೋರು ಯಾರು ಇಲ್ಲ ಇಲ್ಲಿ. ಹಾಗಾಗಿ ಅಂತ ಮುಂದೆ ಅವಕಾಶ ಬರ್ತದೆ, ಅದನ್ನೆಲ್ಲ ಕೂಡ ನಾವೆಲ್ಲ ಉಪಯೋಗ ಪಡಿಸ್ಕೊಳ್ಳೋಣ. ಈ ಒಂದು ದೊಡ್ಡ ಸಾಲ ಗ್ರಾಮ ಪಂಚಾಯತಿ ನಮಗೆ ಜೆಡಿಎಸ್ ಮತ್ತೆ ಬಿಜೆಪಿಗೆ ದೊಡ್ಡ ಮಟ್ಟದ ಶಕ್ತಿ ತುಂಬಿದಂತ ಒಂದು ಗ್ರಾಮ ಪಂಚಾಯತಿ. ಹಾಗಾಗಿ ಇಲ್ಲಿಂದ ಪ್ರಾರಂಭ ಮಾಡಬೇಕು. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ, ದೊಡ್ಡ ಮಟ್ಟದ ಸಂಘಟನೆ ಬೇಕು ಅಂತ ಹೇಳಿ ಇವತ್ತಿನ ದಿವಸ ಏನ್ ಪ್ರಾರಂಭ ಮಾಡಿದ್ದೀವಿ, ಯಶಸ್ವಿಯಾಗಿದ್ದೀವಿ. ಮುಂದೆ ಈಗಾಗಲೇ ಕೂತ್ ಮಾತನಾಡಿದ್ದೀವಿ, ಸಂಘಟನೆ ಸಭೆ ಒಂದು ಪಂಚಾಯತ್ ವೈಸ್ ಮಾಡೋಣ ಅಂತ. ಮತ್ತೆ ತೀರ್- ತೀರ್ಮಾನ ತಗೊಂಡು ಒಂದು ವೇಳಾಪಟ್ಟಿ ನಿಗದಿ ಮಾಡಿ ನಾವು ಪಂಚಾಯತಿ ವಾರು ಸಂಘಟನೆಗೆ ಹೊರಡ್ತೀವಿ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡಿ. ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಕೆಲಸ ಮಾಡಿ ಒಂದು ಶಕ್ತಿ ತುಂಬಿ, ಏನು ನಮ್ಮ ಹಿರಿಯರ ಮುಖಂಡರು ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪನವರು ಆದಿಯಾಗಿ ನಮಗೇನು ಆದೇಶ ನೀಡಿದ್ರೆ ಅದನ್ನು ಪಾಲನೆ ಮಾಡ್ತಾ, ನಮ್ಮ ಒಂದು ಹೆಮ್ಮೆಯ ಜೆಡಿಎಸ್ ಪಕ್ಷನ ಮತ್ತಷ್ಟು ಬಲಿಷ್ಠಗೊಳಿಸಿ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಸಂದರ್ಭ ಹೇಳ್ತಾ, ಏನು ಇವತ್ತು ದಿವಸ ವೇದಿಕೆಗೆ ಬಂದಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಇಲ್ಲಿ ಭಾಗವಹಿಸುವಂತ ಎಲ್ಲ ಮೈತ್ರಿ.